ಹುಬ್ಬಳ್ಳಿ ಧಾರವಾಡ ನಗರ ಕಮಿಷರೇಟ್ ವ್ಯಾಪ್ತಿಯ ಕಮರಿಪೇಟೆ ಪೊಲೀಸ್ ಠಾಣಾ ಸರಹದ್ನಲ್ಲಿ ಹಂಕಲ್ ಅನ್ನುವಂಥ ಏರಿಯಾದಲ್ಲಿ ತುರ್ವಿ ಹಕ್ಕಲ್ ಅನ್ನುವಂಥ ಏರಿಯಾದಲ್ಲಿ ನಿನ್ನೆ ಮಧ್ಯರಾತ್ರಿಯಲ್ಲಿ ಒಂದು ಘಟನೆ ಆಗಿದೆ ಆ ಘಟನೆಯಲ್ಲಿ ಗಂಡ ಹೆಂಡತಿ ಮತ್ತು ಇಬ್ಬರು ಗಂಡು ಮಕ್ಕಳು ಇವರು ಜಗಳಾಡೋಂಥ ಸಂದರ್ಭದಲ್ಲಿ ಲೇಡಿ ಯಾರಿದ್ರು ಆ ಲೇಡಿಗೆ ಗ್ಲಾಸ್ನಿಂದ ಗ್ಲಾಸ್ನಿಂದ ಪೆಟ್ಟು ಬಿದ್ದು ಗಾಯ ಆಗಿದೆ ಅಂತಂದು ಹಾಸ್ಪಿಟ್ಲಿಗೆ ತಗೊಂಡಿದ್ದಾರೆ ಹಾಸ್ಪಿಟ್ಲಿಗೆ ತಂದಂಥ ಸಂದರ್ಭದಲ್ಲಿ ಅವರು ಅಡ್ಮಿಟ್ ಮಾಡಿಕೊಂಡು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದಂಥ ಸಂದರ್ಭದಲ್ಲಿ ಗ್ಲಾಸಿಂದ ಸೆಲ್ಫ್ ಗ್ಲಾಸ್ ಆನೆ ಫಾಲ್ ಅಂತ ಸೆಲ್ಫ್ ಫಾಲ್ ಆನೆ ಗ್ಲಾಸ್ ಅಂತ ಒಂದು ಎಮ್ ಎಲ್ ಸಿ ಮಾಡಿಸಿದ್ದಾರೆ ಅಂದರೆ ಗ್ಲಾಸ್ ಮೇಲೆ ಬಿದ್ದು ಗಾಯ ಆಗಿದೆ ಅಂತಂದು ನಂತರದಲ್ಲಿ ಇವತ್ತು ಬೆಳಗ್ಗೆ ಏಳು ಗಂಟೆ ಸಮಯಕ್ಕೆ ಲೇಡಿದು ಡೆತ್ ಆಗಿದೆ ನಂತರದಲ್ಲಿ ನಾವು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಅದು ಒಂದು ಗಾಜಿನ ತುಂಡಿನಿಂದ ಹಲ್ಲೆ ಮಾಡಿರುವಂಥದ್ದು ಅಂತ ನಮ್ಮ ಪ್ರಾಥಮಿಕ ವಿಚಾರಣೆಯಲ್ಲಿ ತಿಳಿದು ಬಂದಿದೆ ಆಮೇಲೆ ಕಾರಣ ಏನು ಅಂತ ನಾವು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಮಗ ಒಬ್ಬ ಅವನು ಇನ್ಯಾವುದೋ ಒಂದು ಹೆಂಗಸಿನ ಜೊತೆ ಸಂಬಂಧ ಇದೆ ಅಂತಂದು ಮಗ ಸೊಸೆ ನಿರಂತರವಾಗಿ ಜಗಳ ಆಡ್ತಿರ್ತಾರೆ ಮಗ ಮಾಡ್ತಿರೋ ತಪ್ಪು ಅಂತಂದು ಈಕೆ ಕಂಡಿಸಿರ್ತಾಳೆ ಮತ್ತು ಯಾಕೆ ಈ ಥರ ಮಾಡ್ತೀಯ ನಿನ್ನಿಂದ ಮನೇಲಿ ನೆಮ್ಮದಿ ಇಲ್ಲ ಮರ್ಯಾದೆ ಇಲ್ಲ ಅಂತೆಲ್ಲ ಭಾಳ ಕ್ರಿಟಿಸೈಸ್ ಮಾಡಿರ್ತಾಳೆ ಬೈದಿರ್ತಾಳೆ ಬೈದ್ ಬುದ್ಧಿ ಹೇಳೋ ಪ್ರಯತ್ನ ಮಾಡಿರ್ತಾಳೆ ಹಂಗಾಗಿ ಗಂಡ ಇಬ್ಬರು ಮಕ್ಕಳು ಅಂದರೆ ಮೂರು ಜನ ಸೇರಿಕೊಂಡು ಆ ಲೇಡಿ ಜೊತೆ ಗಲಾಟೆ ಮಾಡಿದ್ದಾರೆ ಗಲಾಟೆ ಮಾಡಿದಂಥ ಸಂದರ್ಭದಲ್ಲಿ ಆಗಿ ಆ ಹಲ್ಲೆಯಿಂದ ಸಾವುಂಟಾಗಿದೆ ಅಂತ ಹೇಳಿಬಿಟ್ಟು ಏನಿದ್ದಾಳೆ ಆಕೆ ಮೂರು ಜನರ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿದ್ದಾಳೆ ಮತ್ತು ನಿನ್ನೆ ರಾತ್ರಿ ಸುಮಾರು ಒಂದು ಹತ್ತುವರೆ ಹನ್ನೊಂದು ಗಂಟೆ ಹನ್ನೊಂದುವರೆ ಸಮಯದಲ್ಲಿ ಸ್ಟೇಷನ್ಗೆ ಕೂಡ ಈ ಒಂದು ಗಲಾಟೆ ಬಗ್ಗೆ ಮಾಹಿತಿ ಹೋಗಿದೆ ಆ ಸಂದರ್ಭದಲ್ಲಿ ಆತ ಯಾರಿದ್ದಾನೆ ಮೃತಳ ಗಂಡ ಮೃತಳ ಗಂಡನೇ ಇಲ್ಲ ಮಕ್ಕಳು ಕುಡಿದಿದ್ದಾರೆ ಅವ್ರನ್ನೆಲ್ಲ ನಾನು ಮ್ಯಾನೇಜ್ ಮಾಡ್ತೀನಿ ಕಂಟ್ರೋಲ್ ಮಾಡ್ತೀನಿ ಈ ಟೈಮಲ್ಲಿ ನಮ್ಮದು ಕುಟುಂಬದ ವಿಷಯಕ್ಕೆ ಸ್ಟೇಷನಿಗೆ ಬಂದು ಕೇಸೆಲ್ಲ ಆಗೋದು ನಮಗೆ ಇಷ್ಟ ಇಲ್ಲ ಅಂತ ಹೇಳಿಬಿಟ್ಟು ವಾಪಸ್ ಹೋಗಿದ್ದಾರೆ ಆ ವಾಪಸ್ಸು ಸ್ಟೇಷನಿಗೆ ಬಂದಂಥ ಸಂದರ್ಭದಲ್ಲಿ ಅಥವಾ ವಾಪಸ್ ಹೋದಂಥ ಸಂದರ್ಭದಲ್ಲಿ ಯಾವುದೂ ಒಡದಾಟ ಬಡದಾಟ ಆಗಿಲ್ಲ ಬಾಯಿ ಮಾತಿನ ಗಲಾಟೆ ಅಷ್ಟೇ ಆಗಿದೆ ನಂತರದಲ್ಲಿ ಮನೆಗೆ ಹೋದ್ಮೇಲೆ ಗಲಾಟೆ ಮುಂದುವರಿಸಿ ಒಂದು ಘಟನೆ ಆಗಿ ಅದು ಇಂಜುರಿ ಸ್ವಲ್ಪ ಮಿನಿಮಲ್ಲೇ ಇದೆ ಬಟ್ ಡಾಕ್ಟ್ರ್ ಹೇಳೋ ಇಂಜುರಿ ಮಿನಿಮಲ್ ಇದೆ ನಂತರ ಸ್ವಲ್ಪ ಬೇರೆ ಬಿ ಪಿ ರಿಲೇಟೆಡ್ ಇಶ್ಯೂಸಲ್ಲಿ ಸಡನ್ನಾಗಿ ಫಾಲಾಗಿ ಆಗಿದೆ ಅಂತ ಹೇಳ್ತಾರೆ ಅದು ಪೋಸ್ಟ್ ಮಾರ್ಟಮಲ್ಲಿ ಏನು ಕೊಡ್ತಾರೆ ಅನ್ನೋಂಥದ್ದು ನಾವು ತೊಗೋಬೇಕಾಗಿದೆ ಸೊ ಈ ರೀತಿ ಘಟನೆಗಳು ವೆರಿ ಅನ್ಫಾರ್ಚುನೇಟ್ ಇದೆಲ್ಲ ಅನಪೇಕ್ಷಿತ ಸಾವುಗಳು ಯಾಕಂದರೆ ಏನೇ ಕೌಟುಂಬಿಕ ಕಲಹ ಇದ್ದರೂ ಗಲಾಟೆಗಳಿದ್ದರೂ ಮಾತುಕತೆ ಮುಖಾಂತರ ಗುರು ಹಿರಿಯರ ಮುಖಾಂತರ ಪರಿಹಾರ ಮಾಡ್ಕೋಬೋದಾಗಿದೆ ಅಂಥದ್ರಲ್ಲಿ ಈ ಥರ ಹೊಡೆದಾಡಿಕೊಂಡು ಕುಡಿದು ನಿಷಾದಲ್ಲಿ ಜಗಳ ತಕ್ಕೊಂಡು ಈ ಥರ ಎಲ್ಲ ಮಾಡಿ ಪಾಪ ಅನ್ಯಾಯವಾಗಿ ಆ ಲೇಡಿ ಡೆತ್ ಆಯಿತು ಪದ್ಮಾ ಅನ್ನೋರ್ದು ಡೆತ್ ಆಯಿತು ಸೊಸೆ ಮೂರು ಜನ ಅಂದರೆ ಮಾವ ಮತ್ತು ಗಂಡ ಮೈದನ ಮೂರು ಜನದ ಮೇಲೂ ಕಂಪ್ಲೇಂಟ್ ಕೊಡ್ತಾ ಇದ್ದಾಳೆ ಸೊ ಮೂರು ಜನರನ್ನು ನಾವು ವಶಕ್ಕೆ ತೊಗೊಂಡಿದ್ವಿ ಆದಷ್ಟು ಪ್ರಕರಣ ದಾಖಲಾದ ಮೇಲೆ ತನಿಖೆಯನ್ನು ಮಾಡಿ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಾಗುತ್ತೆ ಸರ್ ಯಾರ್ ಸರ್ ಚುಚ್ಚಿದ್ದು ಯಾರು ಅಂತ ನಾವು ಇವಾಗ ಎಲ್ಲ ಪತ್ತೆ ಮಾಡಬೇಕಲ್ಲ ಗದ್ದಲ ಮಾಡ್ತಾಯಿದ್ರು ಅದರಲ್ಲಿ ಒಬ್ಬರು ಆಕೆ ಹೇಳುವಂಥದ್ದು ಗಂಡ ಗಂಡನ ಬ್ರದರು ಮತ್ತು ಗಂಡನ ತಂದೆ ಮೂರು ಜನ ಜಗಳ ಆಡ್ತಾಯಿದ್ರು ಅಂತ ಹೇಳ್ತಾಳೆ ಕುಲಂಕುಷವಾಗಿ ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಯಾರು ಚುಚ್ಚಿದ್ರು ಯಾವ ಕಾರಣಕ್ಕೆ ಚುಚ್ಚಿದ್ರು ಅನ್ನೋಂಥದ್ದು ಪತ್ತೆ ಮಾಡಲಾಗಲ್ಲ ಹಣಕಾಸಿನ ವಿಚಾರಣೆ ನಮಗೆ ಪ್ರಾಥಮಿಕವಾಗಿ ಈಗ ಕಂಪ್ಲೇಂಟಲ್ಲಿ ಬಂದಿರುವಂಥದ್ದು ಕಂಪ್ಲೇಂಟಲ್ಲಿ ಆಕೆ ಕೊಡ್ತಾ ಇರುವಂಥದ್ದು ಮಂಜು ಅನ್ನೋಂಥ ಒಂದು ಹುಡುಗ ಇನ್ನೊಂದು ಹೆಂಗಸಿನ ಜೊತೆ ಸಂಬಂಧ ಇಟ್ಕೊಂಡಿದ್ದ ಅದನ್ನು ಅದರಲ್ಲೇನಿದೆ ಏನು ತಪ್ಪು ಅನ್ನೋ ಟೈಪು ಇವರು ಗಂಡು ಮಕ್ಕಳೆಲ್ಲ ಅದನ್ನೇ ಡಿಫೆಂಡ್ ಮಾಡ್ಕೊಳ್ಳೋವಂಥ ಕೆಲಸ ಮಾಡ್ತಾಯಿದ್ರು ಆದರೆ ತಾಯಿ ಇದ್ದವಳು ಪದ್ಮ ಅನ್ನೋಳು ಅವಳು ಈ ಥರ ಯಾಕೆ ಮಾಡ್ತೀಯ ಸುಮ್ಮನೆ ನಿನ್ನಿಂದ ಮರ್ಯಾದಿಲ್ಲ ಅಂತೆಲ್ಲ ತಿಳಿದು ಬುದ್ಧಿವಾದ ಹೇಳೋವಂಥದ್ದು ನೀನು ನನಗೆ ಹೇಳ್ತೀಯ ಅಂತಂದು ಸೊಸೆ ಮಾತು ಕಟ್ಕೊಂಡು ಮಗನಿಗೆ ಬೈತೀಯ ಅಂತಂದು ತ ಗಂಡನೂ ಇದ್ದ ಪ್ಲಸ್ ಮಕ್ಕಳು ಕೂಡ ವಿರೋಧ ಮಾಡ್ತಾಯಿದ್ರು ಅನ್ನೋಂಥದ್ದು ಈ ಎಲ್ಲ ಮಧ್ಯಾಹ್ನ ಆಗಿದ್ದು ಹುಡುಗಿ ಸಲಗದು ಹಾಂ ಒಂದು ಹುಡುಗಿ ಆ ಹುಡುಗಿಲಿಂದ ಎಲ್ಲರೂ ಕಾಲ್ ಮಾಡ್ಕೊಂಡಾನು ನೋಡಿರಿ ಸಸಿ ಕಿರಿಕಿರಿ ಮಾಡೋದು ಕಿರಿಕಿರಿ ಕೊಡೋದು ನಮಗೂ ಹುಡುಗದ್ದು ಮಾಡಿದ ಲೋಕಲಲ್ಲಿ ಅಕ್ಕಿಗೆ ಇಟ್ಬಿಟ್ಟಲ್ಲ ಅಕ್ಕಿ ನಂಬರ್ ಐತದೆ ಎಲ್ಲಿ ಐತೆ ಗೊತ್ತಿಲ್ಲ ಟೇಷನ್ ಐತಿ ನೋಡಿರಿ ನಾನು ನೋಡಿಲ್ಲ ರೀ ಒಂದು ಮದ್ಯ ಆಗಿತ್ತು ಗಂಡ ಒಂದು ಎಣ್ಣೆ ಆಯ್ತಂತ ಈ ಅಕ್ಕ ಆಗೈತೆ ನೋಡ್ರಲ್ಲ ಅದು ಹಾಂ ಹಾಂ ನಮ್ಮ ಲಕ್ಷ್ಮಣ ಏನಂದನು ಎಂಥ ಚಂದ ಏನಾದಳೆ ಅಕ್ಕಿಂದ ಬಿದ್ದಿಲ್ಲ ಅಂದನು ರೆಟ್ ಅಂದನು ಹಾಂ ಇಲ್ಲಿ ಭಾಳ ಆಗಿತ್ತಲ್ಲ ಅಂದರೆ ರಾತ್ರಿ ಅವ್ನು ಒಡೆಯಾಗೋದ್ ಕೂಡ ನಾವು ತಾಯಿ ಅಡ್ಡೋಲ್ಲ ಅದು ಎಂಟಿ ಲೈಟ್ ಗ್ಲಾಸ್ ಇತ್ತಲ್ಲ ಅದು ಹೊಡೆದ ನಮ್ಮ ಬಕಲ ಚಿಲ್ಕಾಕಿದಲ್ಲ ಅದು ಹೊಡೆದ ಅಂತ ನಾವು ಊಟ ಮಾಡಿದಾನೆ ಎಲ್ಲ ಮಾಡ್ಯನ್ರಿ ನೀವು ಚಿಲ್ಕ ಆಗಿಬಿಟ್ರಿ ನಾವು ಬರ್ಬಿಟ್ಟು ಆಾಜ್ ಮಾಡ್ಬಾರ್ದು ಮತ್ತು ಹೆಂಡ್ತಿ ಕರೆದ ಚಿಲ್ಕಾ ತೆಗೆ ಅಂದಾನು ಚಿಲ್ಕಾ ತೆಗಿ ಸಹಿತ ಕೂಡ ನೀವು ಸೀಟ್ ಬಿಡ್ಸೋಕೋದಾನೆ ನೀವೇನು ಮಾಡ್ಯಾನೆ ಎಂಟಿಲೇಟ್ ಹೊಡೆದ ಅದು ಒಡೆಯೋದೇ ನಾವು ಮನೆ ಮನೆಯವ್ರಿಗೆ ಇಲ್ಲಿ ಹೊಡೆ ಬಿಟ್ಟು ಬಿಟ್ಟು ನಿಮಗೆ ದಿವಸ ಬಿಟ್ಟರೆ ನಾ ಬಂದು ಆಮೇಲೆ ಬಂದು ರಿಕ್ಷಾ ತೊಗೊಂಡು ಅಡ್ಬಿಟ್ಟು ಮಾಡಿದೆ ಬೆಳಿಗ್ಗೆ ಆರು ಗಂಟೆ ಮಾತಾಡ್ರಿ ಆರು ಗಂಟೆ ಮಾತಾಡ್ರಿ ಬರ್ಲೆ ಹಂಗಿಲ್ಲ ನೋವೈತುಚ್ಚ ಇಲ್ಲಿ ಸೈಡ್ಗೆ ಚುಚ್ಚೇನ ಅರ್ಧ ರೀ ಇಷ್ಟ ಅವನ ಗುಡಿಯಾಗ ಹೋದ್ಮೇಲೆ ಅಡ್ಡೋಗಿ ಬಿಟ್ಟಳ ಹಾಂ ತಾಯಿ ಹಿಂಗೆ ಇಲ್ಲಿ ಅರ್ಧ ಕಡೆ ಹೋಳ್ಗೆ ಹಾಕಿ ರೀ ಒಳ್ಗೆ ಮತ್ತು ಬಿಚ್ಚವು ಮತ್ತು ರಕ್ತ ಎರಡು ಲೀಟ್ರ್ ರಕ್ತ ಹೋಗೈತೆ ರೀ ನಾನು ಚೆಲ್ಲೆನಲ್ಲಿ ಈಗ ಜಗಳ ಬಿಡ್ಸಕ್ಕೆ ಹೋದವ್ರ ಇದು ಹಾಂ ಮನೆ ಬಿಡ್ಸೋಕೆ ಹೋದ್ಮೇಲೆ ತಮ್ಮ ಹೊಡ್ದೆ ಅಂದ್ಕೊಳ್ಳಿ ಸಣ್ಣ ಮುಗಿ ಹೊಡ್ತ ಅಡ್ಡಕ್ಕೆ ಹಾಂ ನೂರು ರೂಪಾಯಿ ಸಲ ಹೋಗ್ರಿ ಬಾಡಿಗೆ ಸಲಹೆ ಅದು ಮುಗೀತೆ ರಾತ್ರಿ ಮತ್ತು ಬೇರೆ ಮಟ್ಟ್ರಿ ನೀವು ಏನಂದನಾ ವೈನಿ ಎಂಥ ಚಂದದಳ ಅಂತ ವಿನಿಗ್ ಬಿಟ್ಕೊಂಡು ಅಕ್ಕಿಂದ ಯಾಕೆ ಕಾಳು ಮಾಡ್ಕೊತಪ್ಪ ಅಂದನ ನಿಂದು ಬಾಳೆ ಆಗೈತೆ ಅಂದ್ರೆ ಒಡೆಯಾಗೋದಾನ ಟೋಡದ ನಮ್ಮ ಮನೆಯವ್ರು ಅಡ್ಡ್ರಿ ಅಷ್ಟು ಕುಡಿತಾನ ಅವನು ನೋಡಿ ಇವ್ ಕೊಡದ್ರಿ ಮತ್ತೇನ್ ಮಾಡಿ ಟ್ಯಾನ್ಶನ್ ಕುಡಿತಾರ ಹಾ ನೀನ್ ದೊಡ್ಡವ್ ಕುಡ್ದಾನ ದೊಡ್ಡವ್ ನೋಡಿ ಸಣ್ಣ ಕುಡಿದಾನೆ ನಿಮ್ಮ ಹೆಸರು